ಎಲ್ಲ ಕಿತ್ತೂರಿನ ನಾಡಿನ ಹಿರಿಯರಿಗೆ, ಪಕ್ಷದ ಮುಖಂಡರಿಗೆ, ತಾಯಂದಿರಿಗೆ, ಸ್ನೇಹಿತರಿಗೆ, ಮುದ್ದು ಮಕ್ಕಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಜೊತೆಗೆ ತಾಯಿ ಚೆನ್ನಮ್ಮಾಜಿಯ ಉತ್ಸವದ ಶುಭಾಶಯಗಳನ್ನು ಸಹಿತ ಹೇಳುತ್ತಾ, ಕಳೆದ ನಾಲ್ಕು ತಿಂಗಳಿಂದ ಇಡೀ ಜಿಲ್ಲೆಯಾದ್ಯಂತ ಬೆಳಗಾವಿ ಜಿಲ್ಲಾ ಸಹಕಾರ ಯೂನಿಯನ್ನ ಚುನಾವಣೆಯ ಒಂದು ಕಾವನ್ನು ನಾವು ನೋಡಿದ್ದೀವಿ. ಕಳೆದ ಸಾಲಿನಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿ ಹತ್ತು ತಾಲೂಕಿಗೆ ಹತ್ತು ಪ್ರತಿನಿಧಿಗಳು, ಇನ್ನು ಉಳಿದ ಆರು ಪ್ರತಿನಿಧಿಗಳು ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂಥ ನಿರ್ದೇಶಕರಿದ್ದರು. ಆದರೆ ಇದು ಸಲ ಬೈಲಾ ಅಮೆಂಡ್ಮೆಂಟ್ ಆಗಿ ಹದಿನೈದು ತಾಲೂಕಿಗೆ ಹದಿನೈದು ಪ್ರತಿನಿಧಿಗಳು ಬರಬೇಕಂತೇಳಿ ಅಮೆಂಡ್ಮೆಂಟ್ ಆದ್ದರಿಂದ ಒಂದು ಅದರ್ಸಾಗಿ ಈ ಸಲ ಅಮೆಂಡ್ಮೆಂಟ್ ಆಗಿದೆ. ಆ ದೃಷ್ಟಿಯಿಂದ ಮೊದಲು ಬೈಲಹೊಂಗಲ ತಾಲೂಕು, ಇಡೀ ಬೈಲಹೊಂಗಲ ತಾಲೂಕು ಕಿತ್ತೂರು ಮತ್ತು ಬೈಲಹೊಂಗಲ ತಾಲೂಕಿಗೆ ಸೀಮಿತ ಆಗಿತ್ತು. ಇವತ್ತು ಕಿತ್ತೂರನ್ನು ಮತ್ತು ಬೈಲಹೊಂಗಲನ್ನ ಎರಡು ವಿಂಗಡಣೆ ಮಾಡಿದ ನಂತರ ನನ್ನ ಸೊಸೈಟಿ ಬೈಲಹೊಂಗಲ ತಾಲೂಕು ಬಂದು ನಾನು ಅಲ್ಲಿ ಸ್ಪರ್ಧೆ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿಗಳ ಆಶೀರ್ವಾದದಿಂದ, ಹಿರಿಯ ಆಶೀರ್ವಾದದಿಂದ ನಾನು ಇವತ್ತು ಕೌಂಟಿಂಗ್ನಲ್ಲಿ ಅತಿ ಹೆಚ್ಚಿನ ಮತವನ್ನು ಪಡೆದಿದ್ದೀನಿ. ಆದರೆ ಇನ್ನೊಂದು ಕ್ಷೇತ್ರ ಕಿತ್ತೂರಲ್ಲಿ ಇವತ್ತು ನಮ್ಮ ಕಿತ್ತೂರಿನ ಡಾಕ್ಟರ್ ಬಸವರಾಜ್ ಪಗಾಣ್ಣವರು ಒಂದು ಹೇಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ. ಕಿತ್ತೂರಿನ ಚುನಾವಣೆಗೆ ಸಂಬಂಧಪಟ್ಟಂಥ ಅಲ್ಲಿ ಇರ್ತಕ್ಕಂಥ ನಮ್ಮ ಅಭ್ಯರ್ಥಿ ಸಹೋದರ ಸ್ನೇಹಿತ ವಿಕ್ರಮ್ ಇನಾಮದಾರ್ ನಾವು ಎಲ್ಲ ಜಿಲ್ಲೆ ಹಿರಿಯರು, ತಾಲೂಕಿನ ಎಲ್ಲ ಸಹಕಾರಿಗಳು, ತಾಲೂಕಿನ ಎಲ್ಲ ಹಿರಿಯರು ಕೂಡಿ ನಾವೆಲ್ಲ ನಿರ್ಣಯ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಮಾಡಿದ್ವಿ. ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಸೊಸೈಟಿ ಬೆಂಬಲ ಇದ್ದದ್ದು ಸತ್ಯ. ಕಾರಣಾಂತರದಿಂದ ಜಿಲ್ಲೆಯ ವ್ಯವಸ್ಥೆ ಅನ್ಬೋದು, ಒಂದು ಆಡಳಿತದಲ್ಲಿ ಬ್ಯಾಂಕ್ ನಿರೀಕ್ಷಕನ ಬದಲಾವಣೆ ಮಾಡಿದಂಥ ನಮಗೆ ಬೆಂಬಲ ಇರತಕ್ಕಂಥ ನಾಲ್ಕರಿಂದ ಐದು ಸಂಸ್ಥೆಗಳು ನಮ್ಮ ವಿರೋಧ ಪಕ್ಷ ಅಂತ ಕ್ಯಾಂಡಿಡೇಟ್ಗೆ ಅನುಕೂಲ ಆಗ್ತಕ್ಕಂಥ ಸಂದರ್ಭವನ್ನು ನಾವು ನೋಡಿದ್ದೀವಿ.
ಆ ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಮತದಾನ ಹದಿನಾಲ್ಕಕ್ಕೆ ಬಂದು ನಿಲ್ತಕ್ಕಂಥ ಸಂದರ್ಭ ಒದಗಿ ಬಂತು. ಸಂದರ್ಭದಲ್ಲಿ ಇವತ್ತು ನಮ್ಮ ಕಡೆ ಹದಿನಾಲ್ಕು, ಆ ಕಡೆ ಯುಗದ ಬಾಜಿನಲ್ಲಿ ಹದಿನಾಲ್ಕು ಮತಗಳು ಬಂದಂಥ ಸಂದರ್ಭದಲ್ಲಿ ಅದರಲ್ಲಿ ಮೊದಲು ಇಪ್ಪತ್ತೊಂಬತ್ತು ಮತಗಳಿದ್ದು, ಆವಾಗ ನಮ್ಮ ಕಡೆ ಹದಿನೈದು ಡೆಲಿಗೇಟ್ಗಳ ಒಂದು ಬೆಂಬಲ ಇತ್ತು, ಆ ಕಡೆ ಹದಿನಾಲ್ಕು ಡೆಲಿಗೇಟ್ಗಳ ಬೆಂಬಲ ಇತ್ತು. ಆದರೆ ಕೋರ್ಟ್ ಆದೇಶ ಮೇಲೆ ಮತ್ತೆ ಮೂಗು ಬಂದಾಗ ನಮ್ಮದು ಹದಿನೈದು ಇದ್ದದ್ದು ಹದಿನಾಲ್ಕು ಆಯಿತು, ಹೌದು ಹದಿನಾಲ್ಕು ಇದ್ದದ್ದು ಹದಿನಾಲ್ಕು ಆಯಿತು. ಆ ನಂತರ ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಲೆಯಲ್ಲೆಲ್ಲ ಹದಿನಾಲ್ಕು ಮತಗಳು ನಮ್ಗೆ ಬೀಳ್ತವೆ, ಆ ಕಡೆ ಹದಿನಾಲ್ಕು ಬೀಳ್ತವೆ, ಒಂದು ಈಕ್ವಲ್ ಬರ್ತಂತೆಲ್ಲ ತಾಲೂಕಿನ ಎಲ್ಲ ನಾವು ವಿಶೇಷವಾಗಿ ನಾನು ವಿಕ್ರಮ್ ನಾಮದಾಗ ಒಂದು ಅಂದಾಜವನ್ನು ಕಟ್ಟಿದ್ವಿ. ಕಟ್ಟಿದ ನಂತರ ಇವತ್ತು ಕೋರ್ಟ್ ಆದೇಶ ಮೂಗು ಮತಗಳಂತ ರಿಸಲ್ಟ್ ಅನೌನ್ಸ್ ಆಗಲಿಲ್ಲ. ಆದರೆ ಕೌಂಟಿಂಗ್ ಮಾಡಲಿಕ್ಕೆ ಯಾವುದೂ ತೊಂದರೆ ಇರಲಿಲ್ಲ. ಕೌಂಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೂರು ಓಟುಗಳು ನಮ್ಮ ಕೋರ್ಟ್ ಆದೇಶ ಪ್ರಕಾರ ಅವುಗಳನ್ನ ವೋಟಿಂಗ್ ಆದ ನಂತರ ಒಂದು ಪ್ಯಾಕಿಂಗ್ ಮಾಡಿ ಒಂದು ಕಡೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತಕ್ಕಂಥ ಕೆಲಸ ಆದಾಗ ಇನ್ನು ಎನಿಸ್ತಕ್ಕಂಥ ಕೇವಲ ಇಪ್ಪತ್ತೊಂಬತ್ತು ಮತದಲ್ಲಿ ನಮಗೆ ಹದಿನೈದು ಡೆಲಿಗೇಟ್ಗಳ ನಮಗೆ ಬೆಂಬಲ ಇತ್ತು, ಆ ಕಡೆ ಹದಿನಾಲ್ಕು ಡೆಲಿಗೇಟ್ಗಳ ಬೆಂಬಲ ಇತ್ತು. ಆದರೆ ಚುನಾವಣೆ ಕೌಂಟಿಂಗ್ ಸಂದರ್ಭದಲ್ಲಿ ನಮಗೆ ಹದಿನೈದು ಮತಗಳ ಎಣಿಕೆ ಆಗಬೇಕಾಗಿತ್ತು. ಆದರೆ ಎಣಿಕೆ ಆದದ್ದು ನಮಗೆ ಹದಿನಾಲ್ಕು, ನಮ್ಮ ವಿರೋಧ ಪಕ್ಷದ ಪ್ರತಿಸ್ಪರ್ಧಿಯ ಅಭ್ಯರ್ಥಿಗೆ ಹದಿನೈದು ಆಯಿತು. ಅಂದರೆ ಒಂದು ಮತ ನಮ್ಮಿಂದ ಆ ಕಡೆ ಕ್ರಾಸ್ ಆಗಿ ಇವತ್ತು ಆ ಒಂದು ಅಭ್ಯರ್ಥಿಗೆ ಆ ಒಂದು ಮತವನ್ನು ಬಿದ್ದದ್ದನ್ನು ಇಡೀ ತಾಲೂಕಿನ ಜನ, ಇಡೀ ಜಿಲ್ಲೆಯ ಜನ ಅವತ್ತಿನ ಹತ್ತೊಂಬತ್ತನೇ ತಾರೀಕಿನಂತ ಮತದಾನ ಆದ ನಂತರ ಮಾನ್ಯ ವಿಕ್ರಮ್ ಇನಾಮದಾರ ಕ್ಯಾಂಪ್ ಬಂಗ್ಲೆಯಲ್ಲಿ ಸಾವಿರಾರು ಕಾರ್ಯಕರ್ತರು, ಸಾವಿರಾರು ಮುಖಂಡರು ತಮ್ಮ ಮನಸ್ಸಿನ ಇಚ್ಛೆವಾಗಿ ತಮ್ಮ ಬೇಸರವನ್ನು ಯಾವ ರೀತಿ ಬೇಗಳ ಮುಖಾಂತರ ಬೇಯಲಿಕ್ಕೆ ಸಾಧ್ಯದ ಆ ಮತದಾನ ಅಡ್ಡ ಮತದಾನ ಮಾಡಿದಂಥ ವ್ಯಕ್ತಿಗೆ ಎಲ್ಲ ದೃಷ್ಟಿಯಿಂದ ಐದು ತಾಸೊಳಗೆ ಬೇಯತಕ್ಕಂಥ ಕೆಲಸವನ್ನು ಮಾಡಿದ್ರು.